ಬಹಳ ಒಳ್ಳೇದು. ಕರುಗಳ ಬಗ್ಗೆ ಒಂದು ಒಳ್ಳೆ ಪರಿಪೂರ್ಣವಾದ ಮಾಹಿತಿ ತಿಳಿಸ್ಕೊಟ್ರಿ. ಕರು ಲಾಲನೆ ಪಾಲನೆ ಮತ್ತೆ ಹಸುಗಳನ್ನ ಆ ಟೈಮಲ್ಲಿ ಹೆಂಗ್ ಮಾಡ್ಬೇಕು ಕರು ಹಾಕಿದಾಗ. ಈಗ ಒಂದು ಹಸುನ ಯಾವ ಟೈಮಲ್ಲಿ ಮೇವು ಕೊಡ್ಬೇಕು, ಒಣಮೇವು, ಹಸಿ ಮೇವು, ತಿಂಡಿ ಮತ್ತೆ ಹಾಲು, ಈ ಇದ್ರು ನಿಮ್ಮ ಅನುಭವಗಳು ತಿಳಿಸ್ಬೋದಾ?
ಹಸಿ ಮೇವು ಮಸ್ಟ್ ಆ್ಯಂಡ್ should ಆಗಿ ನಾವು ವರ್ಷವೆಲ್ಲ ಹಾಕಿದ್ರೆ ತುಂಬ ಉತ್ತಮ. ನಮ್ದು ಒಂದು ಸ್ವಲ್ಪ ಬೆಳೆ ಬಂದಿರೋದ್ರಿಂದ ಒಂದು ಸ್ವಲ್ಪ ಈಗ ಒಂದು ತಿಂಗಳು ಒಂದು ಹತ್ತು ಎಂಟು ಹತ್ತು ದಿವಸದಿಂದ ಆಗ್ತಾ ಇಲ್ಲ ಅಷ್ಟೇ.
ಈಗ ಏನೇನ್ ಹಸಿ ಮೇವು ಬೆಳ್ಕೊಳ್ತೀರಿ, ಏನೇನ್ ಕೊಡ್ಬೋದು?
ಆಮೇಲೆ ನಾವು ಸೂಪರ್ ನೇಪಿಯರ್ ತಗೋ ಹಾಕ್ತೀವಿ.
ಸೂಪರ್ ನೇಪಿಯರಿ ಕಬ್ಬನ್ ತರ ಇರುತ್ತಲ್ಲ ಅದು.
ಹೌದು, ಅದು ಬಿಟ್ಟರೆ ಜೋಳ ಒಂದೊಂದ್ಸತಿ ತರ್ಸ್ಕೊಂತೀವಿ, ಮೆಕ್ಕೆಜೋಳ ಅದನ್ನ ಮಾಡ್ತೀವಿ.
ಹಾ ಹಾ, ಮೆಕ್ಕೆಜೋಳ. ಓಕೆ okay okay
ನಾವ್ ಏನ್ ಮಾಡಿದ್ರು ಎಸ್ಪೆಷಲಿ ಚಾಪ್ ಕಟ್ ಮಾಡಿ ಹಾಕಿದ್ರೇನೆ ಫುಲ್ ಯುಟಿಲೈಸ್ ಆಗೋದು.
ಓಕೆ
ಚಾಪ್ ಕಟ್ ಮಾಡಿ ಹಾಕಿದ್ರೆ ತಿಂತವೆ ಅಂತ ಜಾಸ್ತಿ ಒಂದೇ ಸತಿ ಸುರಿಬಾರ್ದು, ಅದು ಡೈಜೆಷನ್ ಆಗೋದಿಲ್ಲ.
ಹಾ ಹಾ ಓಕೆ ಓಕೆ
ಅದರಿಂದ ನಾವು ಅದನ್ನ ನೋಡಿ ಅಳತೆಯಾಗಿ ಹಾಕ್ಬಿಟ್ಟು ಆ ಚಾಪ್ ಕಟ್ ಚಾಪ್ ಕಟ್ಟರ್ ಮಾಡಿ ನಾವು ಹಾಕ್ಬೇಕಾದ್ರೆ ಹಸುಗಳು ಎಷ್ಟು ಮೊಳಕಾಗ್ತವೆ ಅಷ್ಟು ಹಸುಗಳು ಹೆಲ್ತಿಯಾಗಿರ್ತವೆ, ಹಾಲು ಬರುತ್ತೆ, ಎಲ್ಲ ಬರುತ್ತೆ.
ಅಲ್ಲ, ಈಗ ಒಂದು ಡೌಟ್ ಇದೆ, ಎಷ್ಟೋ ದೊಡ್ಡ ದೊಡ್ಡ ಫಾರಮ್ಗಳಲ್ಲಿ ಒಂದೇ ಸತಿ ಫೀಡ್ ಮಾಡ್ಬಿಡ್ತಾರೆ ಹಸುಗಳನ್ನ. ಈಗ ಎರಡು ಗಂಟೆ ಟೈಮಲ್ಲಿ, ಮಧ್ಯಾಹ್ನ ಹನ್ನೊಂದು ಗಂಟೆ ಟೈಮಲ್ಲಿ ಒಂದೇ ಟೈಮಲ್ಲಿ ಹಾಕ್ಬಿಡ್ತಾರೆ. ಹಸುಗಳಿಗೆ ಎಷ್ಟು ಬೇಕಷ್ಟು ತಿನ್ಕೊಂಡು ಅವಾಗ ಮೇಲ್ಕಡಕ್ ಹೋಗ್ತವೆ, ಆಮೇಲೂ ಬೇಕಾದಾಗ ಬಂದು ತಿಂತವೆ. ಆ ವಿಧಾನನು ದೊಡ್ಡ ದೊಡ್ಡ ಫಾರಮಲ್ಲಿ ನೋಡಿದೀನಿ. ಮತ್ತೆ ಈಗ ನೀವ್ ಹೇಳ್ದಂಗೆ ಒಂದು ಮೂರ್ ಟೈಮಲ್ಲಿ ಹಾಕೋದು, ಬೆಳಗ್ಗೆ ಒಂದು ಹಾಲು ಕರೆದ ಮೇಲೇನೋ, ಇಲ್ಲ ಮಧ್ಯಾಹ್ನ ಒಂದ್ ಟೈಮಲ್ಲಿ, ಸಂಜೆ ಒಂದ್ ಟೈಮಲ್ಲಿ, ಈ ಈ ಇದ್ರ ಬಗ್ಗೆ ಏನ್ ಹೇಳಕ್ ಬರ್ತೀರಾ? ನಿಮ್ಮ ಅನುಭವ ಯಾವ ತರ ಇದೆ?
ಈ ಇತ್ತೀಚೆಗೆ ಪೆಡಾಕ್ ಸಿಸ್ಟಮ್ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ, ಅದರಿಂದ ತುಂಬಾ ಒಳ್ಳೆ ರಿಸಲ್ಟ್ ಐತೆ ಅಂತ ತುಂಬಾ ಜನ ಹೇಳ್ತಾರೆ.
ಹಾ ಹಾ ಹಾ
ಅದು ಅವ್ರು ಮಾಡ್ತಾ ಇರೋದು, ಅವ್ರ ಮೆಥಡ್ ತುಂಬಾ ಚೆನ್ನಾಗೈತೆ ಅಂತ ಅನಿಸ್ತದೆ.
ಪೆಡಾಕ್ ಅಂದ್ರೆ
ಪೆಡಾಕ್ ಅಂದ್ರೆ ಅದನ್ನ ಕಟ್ಟಾಕುವಂಗಿಲ್ಲ,
ಹಾ ಒಂದ್ ಬೇಲಿ ಮಾಡಿ ಅದ್ರೊಳಗಡೆ ಓಡಾಡಕ್ ಬಿಡೋದು.
ಅದು ಬೇಲಿ ಮಾಡುವಂಗೆ ಅದು ಬಿಟ್ಬಿಡೋದು.
ಹಾ
ಅದು ಬಿಸಿಲಿಗೆ ಹೋದ್ರೆ ಬಿಸಿಲಿಗೆ ಹೋಗುತ್ತೆ, ನೆರಳು ಬೇಕಾದಾಗ ನೆರಳು ಬರುತ್ತೆ.
ಹಾ ಓಕೆ
ಆವಾಗ ಡೈಲಿ ತೊಳೆಯೋ ಅವಶ್ಯಕತೆ ಇರೋದಿಲ್ಲ.
ಓಕೆ
ಅದು ದನಗಳು ಆಚೆ ತಿರುಗಾಡ್ದಾಗ ಏನಾಗುತ್ತೆ, ಒಂದು ಎಕ್ಸರ್ಸೈಸ್ ಆದಂಗೆ ಆಗುತ್ತೆ.
ಓಕೆ
ಅದು ಮನಿಕಬೇಕು. ನಾವು ಇಲ್ಲಿ ಕಟಾಕಿದಾಗ ಏನಾಗುತ್ತೆ, ಅದಕ್ಕೊಂಥರ ಜೈಲಲ್ಲೇ ಇದ್ದಂಗೆ ಆಗತ್ತೆ.
ಕರೆಕ್ಟ್, ಸ್ವಾತಂತ್ರ್ಯ ಇಲ್ದಂಗೆ ಆಗುತ್ತೆ. ಹೌದು,
ಹಾ, ನಾವು ಯಾವಾಗ ಅದು ಫ್ರೀ ಆಗ್ಬಿಟ್ಟಾಗ ಅದು ಇಷ್ಟ ಬಂದಾಗ ಅದು ಮನಿ ಕಳೆದೇ ಆಗ್ಬೋದು, ಕಾಲು ನೀಟ್ಕೊಳ್ಳೋದೇ ಆಗ್ಬೋದು, ಅದಕ್ಕೆ ಫ್ರೀನೆಸ್ ತುಂಬಾ ಚೆನ್ನಾಗಿ ಸಿಗತ್ತೆ.
ನಿಜ ನಿಜ.
ಹಾ, ಅದರಿಂದ ಅದನ್ನ ಮಾಡಿದ್ರೆ ಉತ್ತಮ ಅಂತ ನನ್ನ ಒಂದು ಇದರಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಅಲ್ಲ, ನೀವು ಹೇಳ್ದಂಗೆ ಪೆಡಾಕ್ ಸಿಸ್ಟಮ್ ಮಾಡೋದ್ರಿಂದ ಅನುಕೂಲ ಇದೆ. ಯಾಕೆ ನಾನು ಆ ಪೆಡಾಕ್ ಸಿಸ್ಟಮ್ ಮಾಡಿ ಮಾಡಿದವನು.
ಹ್ಮ್
ಬಟ್ ಈಗ ಎಲ್ಲಾ ರೈತರುಗಳಿಗೆ ಇವತ್ತು ಹಳ್ಳಿಗಳಲ್ಲಿ ಆ ಜಾಗಗಳಿಲ್ಲ.
ಹಾ,
ಇಲ್ದೇ ಹೋದವ್ರಿಗೆ ಯಾವ ತರ ಮೇಂಟೈನ್ ಮಾಡ್ಬೇಕು? ಈಗ ನೀವ್ ಹೆಂಗ್ ಮಾಡ್ತೀರಿ? ಈಗ ಹಸುಗಳನ್ನ ಪಟ್ಕಿಂದ ಯಾವ ಟೈಮಲ್ಲಿ ಹೊರಗಡೆ ಕಟ್ತೀರಿ, ಯಾವಾಗ ಕ್ಲೀನ್ ಮಾಡ್ತೀರಿ? ಈಗ ಈಗ ಆಲ್ರೆಡಿ ಈಗ ಹೆಚ್ಚು ಕಡಿಮೆ ಹನ್ನೊಂದು ಗಂಟೆ ಆಗದಿ ಒಳಗಡೆ ಕಟ್ಟಿದಿರಿ. ಸ್ವಲ್ಪ ಈಗ ಪೆಡಾಕ್ ಇಲ್ದೋದವ್ರು ಯಾವ ತರ ಮೇಂಟೈನ್ ಮಾಡ್ಬೋದು?
ನಾವು ಯೂಶಲಿ ಇಲ್ಲಿ ಆಚೆ ಜಾಗ ಇದೆ, ನಾವು ಬೆಳಿಗ್ಗೆ ಐದು ಗಂಟೆಗೆ ತಗೊಂಡೋಗಿ ಆಚೆ ಕಟ್ಟಾಕ್ತಿವಿ.
ಹಾ ಹಾ
ಆಚೆ ಕಟ್ಟಾಕ್ಬಿಟ್ಟು ಅಲ್ಲೇ ನಿಂತಿರ್ತದೆ.
ಓಕೆ
ಬಿಸಿಲು ಬಂದಾಗ ನಾವು ಒಂಬತ್ತುವರೆ ಹತ್ತು ಗಂಟೆ ಬಿಸಿಲಲ್ಲಿ ಜಾಸ್ತಿ ಒಣಸಲ್ಲ ಅಂದ್ಬಿಟ್ಟು ತಗೊಂಬಂದು ಒಳಗಡೆ ಕೂಡ ಇದು ಮಾಡಿರ್ತೀವಿ.
ಓಕೆ
ಮಳೆ ಗಿಳೆ ಬೀಳ್ದಾಗ ಇಲ್ಲೇ ಪಕ್ಕದಲ್ಲಿ ಜಾಗ ಇದೆ.
ಹಾ
ನಮ್ಗೆ ಸ ಆಳುಗಳ ಸಮಸ್ಯೆ, ನಾವು ಒಬ್ಬರೇ ಎಲ್ಲ ನೋಡ್ಕೊಳ್ಳೋದು ಎಲ್ಲ ಇದಾಗಿರೋದ್ರಿಂದ ನಮ್ಮ ಹೆಂಡತಿಯವ್ರಿಗೆ ಇಟ್ಕೊಬರೋಕ್ಕೂ ತೊಂದರೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಇದು ಮಾಡ್ತಾ ಇದ್ದೀವಿ.
ಓಕೆ ಓಕೆ ಓಕೆ
ಅದರಿಂದ ನಾವು ಇಲ್ಲಿ ಕಟ್ಟಾಕತ್ತಾ ಇದ್ದೀವಿ. ನಾವೆಲ್ಲಾರ ಹೊರಗಡೆ ಹೋದ್ರೆ ಹಿಂಸೆ ಅಂತ, ಇಲ್ಲದ್ರೆ ಅಲ್ಲಿ ಆಚೆ ಕಡೆ ಎಷ್ಟು ತಿರುಗಾಡ್ತವೆ ಅದಕ್ಕೆ ವ್ಯಾಯಾಮ ಮಾಡ್ದಂಗೆ ಆಗುತ್ತೆ, ಚೆನ್ನಾಗಾಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ.
ಅದೇ ನೀವು ಹೇಳ್ದಂಗೆ ಪೆಡಾಕ್ ಸಿಸ್ಟಮ್ ಓಕೆ. ಇಲ್ದೆ ಹೋದವ್ರಿಗೆ ನೀವು ಹೇಳ್ದಂಗೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ತಗೊಂಡೋಗಿ ಕಟ್ಟಾಕಿ ಕೊಡಕೆನೆ ಕ್ಲೀನ್ ಮಾಡಬೇಕು.
ಹ್ಮ್ ಹೌದು, ಅಟ್ಲೀಸ್ಟ್ ಅದೊಂದು ಸ್ವಲ್ಪ ಅಲ್ಲಿ ಇಲ್ಲಿ ನಡೆದಾಗಾದ್ರೂ ಅದಕ್ಕೆ ಎಕ್ಸಸೈಸ್ ಆದಂಗಾರ ಆಗತ್ತೆ ಅದು.
ಕೊಡಕೆ ಕ್ಲೀನ್ ಮಾಡಿ ಹಾ ಹಾ ಅಟ್ಲೀಸ್ಟ್ ಒಂದೇ ತಾವು. ಈಗ ಎಷ್ಟೋ ಜನ ಅಲ್ಲೇ ತಿಂಡಿ ಅಲ್ಲೇ ಇದು ಹಾಲು ಕರೆಯೋದು ಅದೇ ಮಾಡ್ತಾರೆ ಅಂತ, ಅದು ತಪ್ಪು.
ಹಾ,
ಅಟ್ಲೀಸ್ಟ್ ಒಂದ ಒಂದ ಒಂದ್ ಇನ್ನೂರ್ ಮುನ್ನೂರ್ ಮೀಟರ್ ನಡ್ದಂಗಡಂಗ ನೀವು ವ್ಯವಸ್ಥೆ ಮಾಡ್ಬೇಕು. ಹಾ, ಅದು ಒಳ್ಳೆ ಒಳ್ಳೇದು.
ಹೌದೌದೌದು.
ಈಗ ಆಯ್ತು, ಈಗ ಮೇವು ಬಗ್ಗೆ ಸೂಪರ್ ನೇಪಿಯರ್ ಜೋಳದ ಬಗ್ಗೆ ಹೇಳ್ತೀರಿ. ಒಂದ್ ಹಸುಗಳಿಗೆ ಈಗ ಒಂದ್ ಹತ್ತು ಲೀಟರ್ ಹಾಲು ಕೊಡಕ್ಕೆ ಎಷ್ಟು ಕೊಡ್ಬೇಕು, ಇಲ್ಲ ಅವ್ ತಿನ್ನಷ್ಟು ಕೊಡ್ಬೇಕು, ಇಲ್ಲ ನೀವ್ ಹೇಳ್ತಾರೆ ಮೆಲ್ಕಾಡಂಗೆ ನೋಡ್ ಕೊಡ್ಬೇಕು ಅಂತ ಒಂದ್ ಸ್ವಲ್ಪ ಹೇಳ್ಬೋದಾ ಮೇವು ಬಗ್ಗೆ?
ಅದು ಮೇವು ಕೊಡ್ಬೇಕಾದ್ರೆ ನಾವು ಅದನ್ನ ಜಾಸ್ತಿ ಹೊಟ್ಟೆ ತುಂಬಾ ತಿ- ತಿನ್ನಾರ್ದಂಗೆ ಕೊಡಕ್ ಹೋಗ್ಬಾರ್ದು. ಇನ್ನೂ ಒಂದ್ ಸ್ವಲ್ಪ ತಿಂತದೆ ಅಂದಾಗಲೇ ಸ್ಟಾಪ್ ಮಾಡಬೇಕು. ಅದು ಜಾಸ್ತಿ ಕೊಡ ಹೊಟ್ಟೆ ಉಬ್ರಣೆ ಆಗೋದು, ಡೈಜೆಷನ್ ತಿರ್ಗಾ ಮಲ್ಕಾಕಕ್ಕಾಗದೇ ಇರ್ಬೋದು, ಆಮೇಲೆ ತುಂಬಾ ಹುಷಾರಿಲ್ಲದೆ ತಪ್ತವೆ. ಅದರಿಂದ ಸ್ವಲ್ಪ ತಿಂಡಿ ಏನೇ ಆಗಿರ್ಲಿ ಏನೇ ಆಗಿರ್ಲಿ ಇನ್ನೂ ಒಂದ್ ಸ್ವಲ್ಪ ತಿಂತವೆ ಅಂದಾಗಲೇ ನಾವು ನಿಲ್ಲಿಸ್ಕೊಬೇಕು.
ಅಲ್ಲ, ಅದ್ ಹೆಂಗ್ ನಮ್ಗೆ ಗೊತ್ತಾಗುತ್ತೆ? ಈಗ ಹೆಂಗ್ ಕೊಡ್ಬೋದು ಹಂಗೆ? ನಾವಾರ ಮನ್ಸುಗಳಿಗಾರ ನಮ್ಗೆ ಗೊತ್ತು, ಏನೋ ನೀರು ಮುಕ್ಕಾಲ್ ಭಾಗ ಕೊಡ್ಬೇಕು, ಒಂದ್ ಕಾಲ್ ಭಾಗ ಬಿಡ್ಬೇಕು ಅಂತ.
ಹಾ,
ಅವಕ್ಕೆ ಹೆಂಗ್ ಕೊಡ್ಬೋದು? ನಿಮ್ಮ ಅನುಭವದಿಂದ ಹೇಳ್ಬೋದಾ ಯಾವ ತರ?
ನಮ್ಮ ಅನುಭವದಲ್ಲಿ ಒಂದು ಹಸುದು ಅದು ಕ್ವಾಂಟಿಟಿ, ಅದ್ರ ಇದ್ರದ್ದು ಇದ್ರದ್ದು ಅದು ಆಕಾರ, ಅದು ಇದು ಎಲ್ಲ ನೋಡಿದಾಗ ಅದು ಆಟೋಮೆಟಿಕ್ ಆಗಿ ನಾವು ಹಾಕಿದ್ರೆ, ಈಗ ಒಂದು ಬೋಸಿ ತಗೊಬಂದು ಚಾಪ್ ಕಟ್ ಮಾಡಿದ್ರೆ ತಗೊಬಂದು ಹಾಕಿದ್ರೆ ಅದು ತಿಂದಿದ್ರೆ ಅದು ಎಷ್ಟು ತಿನ್ಬೋದು, ಇಲ್ಲ ಇನ್ನೊಂದು ಅಡಿ ತಿಂದ್ಬಿಟ್ಟು ಮನಿಕತ್ತದೆ ಅಂತ ಅದು ಅನುಭವದಲ್ಲೇ ಗೊತ್ತಾಗುತ್ತೆ ಅದು.
ಹಾ ಹಾ ನಿಜ, ನೀವ್ ಹೇಳ್ದಂಗೆ ಆ ಅನುಭವದಲ್ಲಿ ಗೊತ್ತಾಗ ಈಗ ನಮಗೂ ಅಷ್ಟೇ ಊಟ ಮಾಡುವಾಗ ನಮ್ಗೆ ಎಷ್ಟು ಬೇಕು ಅನ್ನೋದು ಗೊತ್ತಾಗದಂಗೆ ನಾವು ಹಸುಗಳು ತಿಂಡಿ ಕೊಡೋದು ಗೊತ್ತಾಗುತ್ತೆ.
ಹಾ ಹ್ಮ್ ಹ್ಮ್ ಹೌದು
ಅನುಭವದಿಂದ ಕಂಡುಕೋಬೇಕು, ಆದಷ್ಟು ನೀವು ಕಡಿಮೆ ಕೊಡ್ಬೇಕು ಅಂತ ಹೇಳ್ತೀರಿ.
ಹೌದು.
ಎಷ್ಟು ಟೈಮಲ್ಲಿ ತಿಂಡಿ ಕೊಡ್ಬೇಕು, ಸಾರಿ ಮೇವು ಕೊಡ್ಬೇಕು? ಹಸಿ ಮೇವು ಒಣಮೇವು, ತಿಂಡಿಗೆ ಆಮೇಲೆ ಬರ್ತೀನಿ. ಹಸಿ ಮೇವು ಒಣಮೇವು, ಒಣಮೇವು ಬಗ್ಗೆ ಒಂದ್ ಸ್ವಲ್ಪ ಹೇಳಿ.
ನೀವು ನಾವು ಏನೇ ಕೊಟ್ಟರು ಒಣಮೇವು ಮಾತ್ರ ಕೊಡ್ಲೇಬೇಕು. ಯಾಕಂದ್ರೆ ಅದನ್ನ ನಾರಿನಂಶ ಜಾಸ್ತಿ ಇರ್ತದೆ, ಅದು ಮೊಳಕ ಫೈಬರ್ ಅಂಶ.
ಫೈಬರು. ಹಾ ಓಕೆ
ಅದರಿಂದ ನಾವು ಒಣಹುಲ್ಲು ನಾವು ಎಷ್ಟು ಕೊಡ್ತೀವಿ ಅಷ್ಟು ಹಸು ಆರೋಗ್ಯವಾಗಿರ್ತವೆ.
ಓಕೆ ನಿಜ ನಿಜ. ಯಾವ ಟೈಮಲ್ಲಿ ಕೊಟ್ರೆ ಚಂದ?
ಹಾ
ಈಗ ಎಷ್ಟೋ ಜನ ಸಂಜೆ ಮೇಲೆ ಕೊಡಕ್ಕೆ ಇಷ್ಟಪಡ್ತಾರೆ ಡೈಜೆಷನ್ ಆಗ್ಲಿ ಅಂತ.
ಹಾ
ಆ, ನಿಮ್ ಒಣಹುಲ್ ಕೊಡ್ಲೇಬೇಕು, ಕರೆಕ್ಟ್. ನಮ್ ಎಷ್ಟೋ ಜನ ಈಗ ಹಸಿ ಮೇವು ಸಿಕ್ತು ಅಂದ್ಬಿಟ್ಟು ಮಳೆಗಾಲ ಯಾವ ಟೈಮಲ್ಲಿ ಇದ್ದ ಬರೀ ಅದನ್ನೇ ಕೊಡ್ತಾರೆ, ಅದಕ್ಕೆ ಅವು ಬೇದಿ ಆಗೋದು, ಉಚ್ಕೊಳ್ಳೋದು, ಈ ಸಮಸ್ಯೆಗಳು ಎದುರಿಸ್ತಾ ಇದ್ವಿ ಅವಕ್ಕೊಂದು.
ಹ್ಮ್ ರೆಸಿಸ್ಟೆನ್ಸ್ ಪವರ್ ತುಂಬಾ ಕಮ್ಮಿ ಆಗ್ಬಿಡ್ತದೆ ಬರೀ ಹಸ್ರನ್ನೇ ಕೊಡ್ತಾ ಇದ್ರೆ.
ಹಾ ಹಾ ನೀವ್ ಹೇಳ್ದಂಗೆ ಸಿಕ್ ಹಾ.
ಅದರಿಂದ ಒಣಹುಲ್ಲು ಕೊಟ್ರೆ ಅದನ್ನ ಸ್ವಲ್ಪ ಅದು ನಾರಿನಂಶ ಜಾಸ್ತಿ ಇರೋದ್ರಿಂದ ಅನುಕೂಲ ಅಂತ ನಾನು ಅನ್ಕೊಂಡಿದ್ದೀನಿ.